ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ತೊಂಬತ್ತರ ದಶಕದ ಹಳೆಯ ನೆನಪುಗಳನ್ನು ಕಾಣುವುದು ಭಾವನಾತ್ಮಕ ಅನುಭವವಾಗಬಹುದು. ಇವುಗಳು ನಿಮ್ಮ ಜೀವನದ ಮಹತ್ವ ಗಳಿಗೆಯನ್ನು, ಆ ಸಮಯದ ಉತ್ಸಾಹವನ್ನು ಅಥವಾ ಸವಾಲುಗಳನ್ನು ತೋರಿಸಬಹುದು. ಹಳೆಯ ಸಂಗಾತಿಗಳು, ಮಕ್ಕಳ ಆಟಗಳು, ನೋಟಗಳು ಅಥವಾ ಆ ಕಾಲದ ಸಂಗೀತವು ನಿಮ್ಮ ಕನಸುಗಳಲ್ಲಿ ಮರುಕಳಿಸಬಹುದು. ಅಂತಹ ಕನಸುಗಳು ಬಹುಶಃ ನಿಮ್ಮ ಅಂತರಾಳದಲ್ಲಿ ಆ ದಶಕದ ಅಪೂರ್ವ ಅನುಭವಗಳನ್ನು ಉಳಿದಿರುವುದನ್ನು ತೋರಿಸುತ್ತವೆ. ಅಂದರೆ ನಿಮ್ಮನ್ನು ಸಂತೋಷಪಡುವ ಅಥವಾ ಆಲೋಚನೆಗೆ ಕಾರಣವಾಗುವ ಘಟನೆಗಳು. ತೊಂಬತ್ತರ ದಶಕದ ಹಳೆಯ ನೆನಪುಗಳನ್ನು ಕನಸಿನಲ್ಲಿ ಕಾಣುವುದು nostalgia ಮತ್ತು ಆತ್ಮೀಯತೆಯ ಕಾಲವನ್ನು ನಿಮ್ಮ ಎದುರಿಗೆ ತರಲು ಸಹಾಯಕವಾಗುತ್ತದೆ. ಆ ಸಮಯದ ದಿನನಿತ್ಯದ ಘಟನೆಗಳು, ಪ್ರಿಯವಾದ ವ್ಯಕ್ತಿಗಳು, ಮಕ್ಕಳ ಆಟಗಳು, ಟಿವಿ ಧಾರಾವಾಹಿಗಳು, ಸ್ಟ್ರೀಟ್ ಫುಡ್, ಸುತ್ತಲಿನ ಪರಿಸರದ ಗಂಧ ಮತ್ತು ಶಾಲೆಯ ದಿನಗಳು, ಈ ಎಲ್ಲ ನೆನಪುಗಳು ನಿಮ್ಮ ಕನಸಿನಲ್ಲಿ ಸ್ಪಷ್ಟವಾಗಿ ಮರುಕಳಿಸಬಹುದು. ಕನಸಿನಲ್ಲಿ ತೊಂಬತ್ತರ ದಶಕದ ಹಳೆಯ ನೆನಪುಗಳನ್ನು ಕಾಣುವುದು ಮನಸ್ಸಿನ ಆಳದಲ್ಲಿ ಅಡಗಿರುವ ಹಲವು ಅಂಶಗಳನ್ನು ಹೊರತೆಗೆಯುವ ರೀತಿಯಾಗಿದೆ. ಈ ಕನಸುಗಳು ನಿಮ್ಮ ಭಾವನೆಗಳು, ಆಕಾಂಕ್ಷೆಗಳು ಮತ್ತು ಆ ಸಮಯದ ಆದರ್ಶಗಳ ಬಗ್ಗೆ ಗಾಢವಾಗಿ ಪ್ರತಿಬಿಂಬಿಸಬಹುದು. ತೊಂಬತ್ತರ ದಶಕವು ನಿಮಗೆ ನಿರಪೇಕ್ಷತೆಯ ಸರಳ ಜೀವನದ ಕಾಲವಾಗಿರಬಹುದು. ಈ ನೆನಪುಗಳನ್ನು ಕಾಣುವುದು ನೀವು ಇಂದು ಅನುಭವಿಸುತ್ತಿರುವ ಜಟಿಲತೆಗಳಿಗೆ ಹಾಗೂ ಗೊಂದಲಗಳಿಗೆ ಪ್ರತಿಕ್ರಿಯೆಯಾಗಿ ಆ ಸಮಯದ ಸರಳತೆಯನ್ನು ಹಿಂತಿರುಗಿಸಲು ಆಗ್ರಹಿಸುತ್ತೀರಿ ಎಂದು ತೋರಿಸುತ್ತದೆ. ಆ ದಶಕವು ನಿಮ್ಮ ಜೀವನದ ಸಮಾಧಾನ ಮತ್ತು ಸಂತೋಷದ ಅವಧಿಯಾಗಿದ್ದರೆ ನಿಮ್ಮ ಅಜ್ಞಾತ ಮನಸ್ಸು ಅದನ್ನು ಮತ್ತೆ ಪಡೆಯಲು ಹಂಬಲಿಸುತ್ತದೆ. ಶಾಲಾ ದಿನಗಳ ಹೊಳೆಯುತ್ತಿರುವ ನೆನಪುಗಳು. ತೊಂಬತ್ತರ ದಶಕವು ಬಹುಶಃ ನಿಮ್ಮ ಶಾಲಾ ದಿನಗಳನ್ನು ತೋರಿಸುತ್ತಿರಬಹುದು. ಈ ಕಾಲದ ಸ್ನೇಹಿತರು, ಶಿಕ್ಷಕರು ಮತ್ತು ಮಕ್ಕಳ ಆಟಗಳು ಕನಸಿನಲ್ಲಿ ಬರುವುದರಿಂದ ನೀವು ಆ ದಿನಗಳಲ್ಲಿ ಅನುಭವಿಸಿದ ಪವಿತ್ರತೆಯನ್ನು ಮರಳಿಸಲು ಪ್ರಯತ್ನಿಸುತ್ತಿರಬಹುದು. ಬಾಳ ದಾರಿಯಲ್ಲಿ ಭವಿಷ್ಯದ ಬಗ್ಗೆ ಉಲ್ಲಾಸದಿಂದ ತುಂಬಿದ ನಿರೀಕ್ಷೆಗಳು, ಶುದ್ಧತೆಯ ಹಾಗೂ ಉಲ್ಲಾಸದ ಅನುಭವಗಳ ಕ್ಷಣಗಳು ನಿಮ್ಮಲ್ಲಿ ಆ ಸಮಯದ ನೆನಪುಗಳನ್ನು ಕನಸುಗಳಲ್ಲಿ ಮೆಲುಕು ಹಾಕಿಸುತ್ತವೆ. ಕಲೆಯ ಮತ್ತು ಸಂಗೀತದ ಶ್ರೇಷ್ಠ ಯುಗ. ತೊಂಬತ್ತರ ದಶಕವು ಸಂಗೀತದ ಚಿತ್ರಕಲೆ ಮತ್ತು ಜನಪ್ರಿಯ ಸಂಸ್ಕೃತಿಯ ಸಂಭ್ರಮವಾಗಿತ್ತು. ಈ ದಶಕದ ಸಂಗೀತವು ಬಹುಶಃ ನಿಮ್ಮ ಕನಸುಗಳಲ್ಲಿ ಮುಖ್ಯವಾಗಿ ಕಾಣಿಸಬಹುದು. ಹಾಗೂ ಆ ಕಾಲದ ಧ್ವನಿ ಮುದ್ರಣಗಳು ಪ್ರೀತಿ ಮತ್ತು ಆನಂದದ ಕ್ಷಣಗಳನ್ನು ಮತ್ತೆ ನೆನಪಿಗೆ ತರುತ್ತವೆ. ನೀವು ಇಂದಿನ ಸಂಗೀತ ಅಥವಾ ಕಲೆಯಲ್ಲಿ ಈ ಶ್ರೇಷ್ಠತೆಯನ್ನು ತಲುಪಿಲ್ಲವೆಂದು ಭಾವಿಸಿದರೆ ನಿಮ್ಮ ಕನಸುಗಳು ಈ ದಶಕದ ಕಲಾತ್ಮಕ ಮೌಲ್ಯಗಳನ್ನು ಪ್ರತಿಬಿಂಬಿಸಬಹುದು. ಅಪೂರ್ಣ ಕೆಲಸಗಳು ತೊಂಬತ್ತರ ದಶಕದ ಯಾವಾಗಲೂ ನನಸಾಗದ ಕನಸುಗಳು, ಅಪೂರ್ಣ ಗುರಿಗಳು ಅಥವಾ ನೀವೀಗ ಶಾಶ್ವತವಾಗಿ ತಿರುಗಿಸಲು ನೋಡುವ ಬಯಸುವ ಕೆಲವು ಯೋಜನೆಗಳು ಕನಸುಗಳಲ್ಲಿ ಮರುಕಳಿಸಬಹುದು. ನಿಮ್ಮ ಅಜ್ಞಾತ ಮನಸ್ಸು ಈ ಕನಸುಗಳನ್ನು ಬೋಧನೆಯನ್ನು ನೀಡುವ ರೀತಿಯೆಂದು ಬಳಸಬಹುದು. ಬುದ್ಧಿವಂತಿಕೆಗಾಗಿ ಹೋರಾಡಲು ಅಥವಾ ಅವರಿಗಾಗಿಯೇ ನಿಮ್ಮ ಪ್ರಸ್ತುತ ಜೀವನದಲ್ಲಿ ಕ್ರಮ ಕೈಗೊಳ್ಳುವಂತೆ ಸೂಚಿಸುತ್ತದೆ. ತೊಂಬತ್ತರ ದಶಕವು ಮಕ್ಕಳೊಡನೆ ಗಡಿಬಿಡಿಯಲ್ಲದ ಸರಳ ಜೀವನವನ್ನು ತೋರಿಸುತ್ತವೆ. ಕನಸುಗಳು ಆ ದಶಕದ ಅಪ್ಯಾಯಮಾನವಾದ ಅನುಭವಗಳನ್ನು ಮತ್ತೆ ಆನಂದಿಸುವಂತೆ ಮಾಡಬಹುದು. ಪರಿಣಾಮಕಾರಿ ಸಂದರ್ಭಗಳು. ನೀವು ಆ ದಶಕದಲ್ಲಿ ಅನುಭವಿಸಿದ ವಿಶೇಷ ಸಂದರ್ಭಗಳು, ನೀವು ಎದುರಿಸಿದ ಸವಾಲುಗಳು ಅಥವಾ ನೀವು ಸಾಧಿಸಿದ ಯಶಸ್ಸುಗಳು ನಿಮ್ಮ ಕನಸುಗಳಲ್ಲಿ ಮರುಕಳಿಸಬಹುದು. ಅವು ನಿಮ್ಮ ಪ್ರಸ್ತುತ ಜೀವನದ ಮೇಲೆ ಎಷ್ಟರ ಮಟ್ಟ ಪ್ರಭಾವ ಬೀರಿವೆ ಎಂಬುದರ ಸುಳಿವನ್ನು ನೀಡಬಹುದು. Nostalgic complex. ತೊಂಬತ್ತರ ದಶಕವು ಬಹುಮಟ್ಟಿಗೆ ಶಾಂತಿಯುತ ಮತ್ತು ಸಾಧಾರಣ ಉತ್ಸಾಹದಿಂದ ಕೂಡಿತ್ತು. ಆ ಕಾಲದ ಸಂಗತಿಗಳನ್ನು ಕನಸಿನಲ್ಲಿ ನೋಡುವುದು ಈ ಜಗತ್ತಿನ ವ್ಯಾಖ್ಯಾನವನ್ನು ಮತ್ತೆ ಕುರಿತು ಆಲೋಚಿಸಲು ನಿಮಗೆ ಪ್ರೇರಣೆಯಾದೀತು. ನೀವು ಈ ನೆನಪುಗಳನ್ನು ಬೇರೊಂದು ರೀತಿಯಲ್ಲಿ ಅನುಭವಿಸಲು ಅಥವಾ ಇಂದಿನ ಕಠಿಣತೆಯನ್ನು ಆ ಸಮಾಧಾನದ ಸಮಯದಿಂದ ಹೋಲಿಸಲು ಪ್ರಯತ್ನಿಸುತ್ತಿರಬಹುದು. ಅಪೂರ್ಣ ಆಸೆಗಳು. ತೊಂಬತ್ತರ ದಶಕದ ಕನಸುಗಳು ನೀವು ಆ ಸಮಯದಲ್ಲಿ ಹೊಂದಿದ ಕನಸುಗಳು, ಆದರೆ ನಿರ್ಣಯವಾಗದ ಅಥವಾ ನಿಮಗೆ ತಲುಪಲು ಸಾಧ್ಯವಾಗದ ಉದ್ದೇಶಗಳೊಂದಿಗೆ ಸಂಬಂಧ ಹೊಂದಿರಬಹುದು. ನಿಮ್ಮ ಅಜ್ಞಾತ ಮನಸ್ಸು ಅವರನ್ನು ಈಗಲಾದರೂ ಪೂರೈಸಲು ಅಥವಾ ನಿಮಗೆ ಆ ದಶಕದ ಭರವಸೆಗಳನ್ನು ನೆನಪಿಸಲು ಪ್ರಯತ್ನಿಸುತ್ತಿದೆ ಎಂದು ಸೂಚನೆಯಾಗಿರಬಹುದು. ವಿಶೇಷ ಸಂಬಂಧಗಳು. ಆ ದಶಕದಲ್ಲಿ ನೀವು ಹೊಂದಿದ್ದ ಸಂಬಂಧಗಳು, ಮಕ್ಕಳು, ಕುಟುಂಬ, ಸ್ನೇಹಿತರು ನಿಮ್ಮ ಕನಸುಗಳಲ್ಲಿ ಪುನಃ ಕಾಣಿಸಬಹುದು. ನೀವು ಈಗ ಈ ಸಂಬಂಧಗಳನ್ನು ಮತ್ತೊಮ್ಮೆ ಇನ್ನಷ್ಟು ಸರಿಪಡಿಸಬೇಕೇ ಎಂಬುದರ ಕುರಿತು ನಿಮ್ಮ ಮನಸ್ಸು ನಿಮ್ಮ ಗಮನವನ್ನು ಸೆಳೆಯಲು ಸಹಾಯ ಮಾಡಬಹುದು. ವಿಷಯವುಳ್ಳ ಪರಿಕಲ್ಪನೆಗಳು. ಈ ನೆನಪುಗಳು ಕೆಲವು ವೇಳೆ ನೀವು ಜೀವನದ ಮಾರ್ಗದರ್ಶನವನ್ನು ಬದಲಾಯಿಸಬೇಕೇ ಅಥವಾ ಪ್ರಸ್ತುತ ಜೀವನದಲ್ಲಿ ಆ ಸಮಯದ ಆದರ್ಶಗಳನ್ನು ಪ್ರಸ್ತಾಪಿಸಬೇಕೇ ಎಂಬ ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡುವ ಕಾರಣವಾಗಬಹುದು. ಅವು ನಿಮ್ಮ ಇಂದಿನ ಆಯ್ಕೆಗಳನ್ನು ಮತ್ತೊಮ್ಮೆ ಪರಿಶೀಲಿಸಲು ನಿಮಗೆ ಪ್ರೇರಣೆ ನೀಡುತ್ತವೆ. ಅಂತಿಮವಾಗಿ ತೊಂಬತ್ತರ ದಶಕದ ಕನಸುಗಳು ನೀವು ಬದಲಾಯಿಸಲು ಬಯಸಿದ ಅಂಶಗಳನ್ನು ಅಥವಾ ನೀವು ಇನ್ನೂ ಸೇರಿಸಬೇಕಾದ ಭಾಗವನ್ನು ಪ್ರಸ್ತಾಪಿಸಲು ಸಹಾಯ ಮಾಡುತ್ತವೆ. ಇವು ನಿಮ್ಮ ವ್ಯಕ್ತಿತ್ವದ ವಿಶಿಷ್ಟ ಭಾಗವನ್ನು ಮತ್ತೊಮ್ಮೆ ಹುಡುಕಲು ಮತ್ತು ಸಮೃದ್ಧಿಸುವಂತೆ ಮಾಡುವ ಸಂಕೇತಗಳಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.